ಇವತ್ತು ನನ್ನ ಜೊತೆ ಯಾರಿದ್ದಾರೆ ಅಂದರೆ Bigg Boss season ten winner Karthik Mahesh sir ನಮ್ಮ ಜೊತೆ ಇದ್ದಾರೆ. ಸರ್, ಬಿಗ್ ಬಾಸಲ್ಲಿ ನಿಮಗೆ ಇಷ್ಟ ಆಗಿರೋ ಟಾಸ್ಕ್ ಯಾವುದು?
ಎಲ್ಲ ಟಾಸ್ಕ್ ಚೆನ್ನಾಗಿತ್ತಪ್ಪ, ತುಂಬ ಕ್ರಿಯೇಟಿವ್ ಆಗಿ ಮಾಡಿದರು. ಎಲ್ಲ ಪ್ರತಿ ಟಾಸ್ಕಲ್ಲೂ ನಮ್ಮ ನಮ್ಮ ಪರ್ಸ್ನಾಲಿಟಿ ಎತ್ತಿ ಹಿಡಿಯೋ ಹಾಗೆ ಒಂದಷ್ಟು ಟಾಸ್ಕ್ಗಳು ಇದು ಮಾಡಿದರು. Every task is organised like like that, design like that ಅವ್ರ ಅವ್ರ ಕಡೆಯಿಂದ. So hats off to the team.
Sir, ನೀವು ಲವ್ ಮಾಡ್ತಿರೋ ಹುಡುಗಿ ಬಗ್ಗೆ ನೀವು ಒಳಗಡೆ ಹೇಳಿದ್ರ?
ಏ ನಾವು ಫ್ರೆಂಡ್ಸ್ ಅಪ್ಪ, ಅಯ್ಯೋ ದೇವ್ರೇ.
ಸರ್, ಅಲ್ಲಿ ವಿಷಯ ಅಂದರೆ ಎಲ್ಲರಿಗೂ ಗೊತ್ತು. ಇವಾಗ almost social media Karthik lover ಇವರೇ ಅಂತ ಹಾಕಿದ್ದಾರೆ.
ಹ್ಞೂ ಈಗ ಏನು ಗೊತ್ತಾ, ಇನ್ ಇನ್ನೊಂದು ಯಾವುದೋ ವಿಡಿಯೋ ಕಳಿಸ್ಬಿಟ್ಟು ಅವ್ರ ಬಗ್ಗೆ, ಅವ್ರು ನನ್ನ ಫಸ್ಟ್ ಡೇಯಿಂದ ನಂಗೆ ಸಪೋರ್ಟ್ ಮಾಡ್ತಿದ್ರಂತೆ. ಅವ್ರ ಹೆಸರು ಏನೋ ಇದು ಬೇಡ ಬಿಡಿ ಯಾಕೆ, ಅವರು ಅವರು ನನ್ನ ಗರ್ಲ್ ಫ್ರೆಂಡ್ ಅಂತ ಹೇಳ್ತವ್ರು. ನಾನು ಏನು ಮಾಡಲಿ, ಈ ಫ್ರೆಂಡ್ಸ್ ಇದ್ದಾರೆ ಮಾತಾಡ್ತೀನಿ. ಅವ್ರು ಸದ್ಯಕ್ಕೆ ಯಾರೂ ಇಲ್ಲ, ನಾನು ನನ್ನ ಕೆರಿಯರ್ ಮೇಲೆ ಕಾನ್ಸಂಟ್ರೇಟ್ ಮಾಡಬೇಕು ಅಷ್ಟೆ.
ಹಂಗಾರೆ ನಿಮ್ಗೆ ಯಾರು ಲವರ್ ಇಲ್ವಾ?
ಈಗ ಯಾ ಯಾವ ಫೋಟೋ ಯಾವುದು ಬಂದಿಲ್ಲ ಅಂದಿದ್ರೆ ಏನು ಮಾಡೋರು ಅಂದರೆ, ಅಲ್ಲಿ ಇಬ್ಬರಲ್ಲೇ ಯಾರು ಮದುವೆ ಆಗಿ, ಯಾರು ಸೈಡ್ ಎ ಸೈಡ್ ಬಿ ಯಾರು ಮದುವೆ ಆಗಿ ಸರ್ ಅಂತ ಅಂದಿರೋರು.
ಸರ್, ಬಿಗ್ ಬಾಸ್ ಗೆಲ್ತೀರಾ, ಗೆದ್ದ ಮೇಲೆ ಸುದೀಪ್ ಸರ್ ವಿಶ್ ಮಾಡ್ತಾರೆ.
ಹ್ಞೂ
ಸೊ ಹೊರಗಡೆ ಬಂದಮೇಲೆ ಸುದೀಪ್ ಸರ್ ಪರ್ಸ್ನಲಾಗಿ ನಿಮ್ಗೆ ಏನಾದರೂ ಗಿಫ್ಟ್ ಕೊಟ್ಟರು, ಆ ಥರ ಏನಾದರೂ ಹೇಳಿದ್ರು ಪರ್ಸ್ನಲಾಗಿ?
ಅವರ ಅವ್ರ ಜೊತೆ ನಾನು ಮಾತಾಡೋದೇ ಒಂದು ಗಿಫ್ಟು, ಇನ್ನು ಕೈ ಹಿಡ್ದು ಕೈ ಹಿಡ್ಕೊಂಡು ಕೈ ಎತ್ತಿರೋದೇ ದೊಡ್ಡ ಗಿಫ್ಟು. ಅವ್ರು ಹೇಳಿದ್ದಾರೆ ಒಂದು ಮಾತು ದಟ್ ಹೊರಗಡೆ ಬಂದಮೇಲೆ, ಅಂದರೆ ನಿಮ್ಮ ತಾಯಿಗೆ ನೀವು ಮನೆ ನೋಡಬೇಕು ಅಂತಿದ್ರೆ what are you looking for, individual house or apartments ಅಂದರು. ಸರ್ ಸ್ವಲ್ಪ ಸೆಕ್ಯೂರಿಟಿ ಇರುತ್ತೆ, ಅಪಾರ್ಟ್ಮೆಂಟ್ಸ್ ಇದ್ದರೆ ಒಳ್ಳೇದು ಅಂತಂದೆ. ಅದಕ್ಕೆ ಅವರು ನನಗೆ ಒಬ್ಬ ಪರ್ಸನ್ ನಂಗೆ ಪರಿಚಯ ಇದ್ದಾರೆ, I will talk to him, you go and see once, ಮನೆಗಳನ್ನ ನೋಡಿ ಇಷ್ಟ ಆಯಿತು ಅಂದರೆ you go and ಏನು not a force by my side, ನೋಡಿ ಇಷ್ಟ ಆಗಿ ಮಾತಾಡಿ ಅಂತಂದರು. ಸೊ that's ಅವರ ಒಂದು ದೊಡ್ಡತನ ಅದು.
ಸರ್, ಕೊನೆಯದಾಗಿ ಬಿಗ್ ಬಾಸಲ್ಲಿರೋರ ಬಗ್ಗೆ ನೀವೇನು ಹೇಳ್ತೀರಾ? Snake Shyam,
Snake Shyam snake Shyam sir ಒಳ್ಳೆ ಸಮಾಜಕ್ಕೆ ಒಂದಷ್ಟು ಒಳ್ಳೆ ಕೆಲಸಗಳನ್ನ ಮಾಡ್ತಿದ್ದಾರೆ. ಹಾವಿನ ಸಂರಕ್ಷಣೆ ಮಾಡ್ತಿದ್ದಾರೆ. ಇದುವರೆಗೂ ಒಂದು ಐವತ್ತು ಸಾವಿರಕ್ಕಿಂತ ಹೆಚ್ಚು ಹಾವುಗಳನ್ನ ಸಂರಕ್ಷಣೆ ಮಾಡಿ ಕಾಡಿಗೆ ಬಿಟ್ಟಿದ್ದಾರೆ. ಎಷ್ಟೊಂದು ಜನ ಬಡವರಿಗೆ ಅವ್ರ ಮನೆಯಲ್ಲಿ ಹಾವು ಬಂದಾಗ ದುಡ್ಡಿಲ್ಲ ಅಂತಂದಾಗ ಇವ್ರು ಎಷ್ಟೋ ದೂರ ಹೋಗಿ ಜರ್ನಿ ಮಾಡಿ ಹಾವುಗಳನ್ನ ಹಿಡ್ದಿದ್ದಾರೆ with his own money. That is the service to the mankind is doing. Is a great person.
Gauri Shakki,
Sir Gauri sir ಬಂದು gentleman, very soft spoken, is hard worker. Bigg Boss ಮನೆಯಲ್ಲಿ ಅವ್ರು ಸ್ವಲ್ಪ ಸಾಫ್ಟ್ ಸ್ಪೋಕನ್ ಆಗಿದ್ದಿದ್ದು ಅವ್ರಿಗೆ ಮೈನಸ್ ಆಯ್ತು ಅನ್ಸುತ್ತೆ.
ಸಿರಿ,
ಸ್ವೀಟ್ ಹಾರ್ಟ್ ಸಿರಿ ಅಕ್ಕ, ಸ್ವೀಟ್ ಹಾರ್ಟ್, ಸಖತ್ balanced, calm and composed and very genuine ಅವರು. My happy place always.
Bhagyashree.
Bhagi ಮಾ ಸಖತ್ ನಗ್ತಾ ಇರ್ತಾರೆ ಯಾವಾಗಲೂ, ಖುಷಿ ಖುಷಿಯಾಗಿರ್ತಾರೆ. ಎಲ್ಲರೂ ಒಟ್ಟಿಗೆ ಇರಬೇಕು ಅಂತ ಯೋಚನೆ ಮಾಡ್ತಾರೆ. ಒಟ್ಟಿಗೆ ಇರಬೇಕು ಅಂತ ಅಂದ್ಬಿಟ್ಟು ಬಿಗ್ ಬಾಸ್ ಮನೇಲೂ ಟ್ರೈ ಮಾಡಿದ್ರು ಒಟ್ಟಿಗೆ ಮಾಡಬೇಕು ಅಂತ, if you all know that, ಅದಲ್ಲ ಆಗಲಿಲ್ಲ. <laughs> ಸೊ ಬಿಗ್ ಬಾಸ್ ಮನೇಲಿ ಯಾರು ಒಟ್ಟಿಗೆ ಇರೋಕ್ಕಾಗಲ್ಲ.
Snehith,
Snehith is a well educated boy. English ತುಂಬ ಚೆನ್ನಾಗಿ ಮಾತಾಡ್ತಾರೆ, ಇಂಗ್ಲೀಷ್ ಲಿಟ್ರೇಚರ್ ತುಂಬ ಕಲ್ತಿದ್ದಾರೆ. ಆ್ಯಂಡ್ ಅವರಿಗೆ ಒಳ್ಳೇದಾಗಲಿ.
Rakshak,
Rakshak bullet bullet ಬಾಯ್, ಅವನು ತುಂಬ ಚೆನ್ನಾಗಿ ಮಾತಾಡ್ತಾನೆ, ಒಳ್ಳೆ ವರ್ಕರು ಒಳಗಡೆ. ಆ್ಯಂಡ್ ಏನು ಹೇಳ್ಬೋದು, ಅವ್ನು ಒಳ್ಳೆ ಫ್ಯೂಚರ್ ಇದೆ, ಮಾಡ್ಬೋದು.
ಮೈಕಲ್,
ಮೈಕಲ್ ಸಖತ್ ಲಾಯಲ್ಲು, ಸ್ಟ್ರಾಂಗ್ ಪ್ಲೇಯರು, ಅದ್ಭುತವಾದ ಎಫರ್ಟ್ ಹಾಕಿದ್ದಾನೆ ಕನ್ನಡ ಮಾತಾಡೋದ್ರಲ್ಲಿ. ಫಸ್ಟ್ ನಾನೇ ರೆಕಗ್ನೈಸ್ ಮಾಡಿ ಫಸ್ಟ್ ನಾನೇ ರೆಕಗ್ನೈಸ್ ಮಾಡಿ ಅದೇ ಕಾರಣಕ್ಕೆ ಅವನನ್ನು ಸೇವ್ ಮಾಡಿದ್ದೆ ಕೂಡ ಒನ್ ವೀಕು. ಸೊ ತುಂಬ ಚೆನ್ನಾಗಿ ಕನ್ನಡ ಕಲ್ತಿದ್ದಾನೆ ಇವತ್ತಿಗೆ, ಮಣ್ಣಿನ ಮಗ.
Varthur Santosh,
Innocent man and very clean.
Tukali Santosh,
Tukali an entertainer.
Namrata.
Namrata Kumar, ಸುಮ್ಮನೆ ಹಂಗೆ ಕರಿತಾ ಇದ್ದೆ ಅವ್ರಿಗೆ ಪ್ರೀತಿಯಿಂದ, ಕುಮಾರ್ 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 ಅಂತ.
ಈಗ ನಿಮ್ಮ Best friend, ಆತ್ಮೀಯ ಗೆಳೆಯ ವಿನಯ್ ಗೌಡ,
Nice good friend. Vinay Bigg Boss ಮನೆ ಆನೆ and villain, my dear friend.
Sangeetha,
Sangeetha ಅವ್ರಿಗೆ ಒಳ್ಳೇದಾಗಲಿ.
Avinash Shetty,
Avinash Shetty ಸ್ವಲ್ಪ ಬಿಗ್ ಬಾಸ್ ಮನೆಗೆ ಬರಬೇಕಾದ್ರೇ ಏನೋ ತುಂಬ ಅಗ್ರೆಸಿವ್ ಆಗಿರಬೇಕು ಅಂತ ಬಂದರು. ಅವ್ರು ಅವ್ರು ಹೇಗಿದ್ರು ಹಾಗೆ ಇದ್ದಿದ್ರೆ ಅವ್ರಿಗೆ ತುಂಬ ಹೆಲ್ಪ್ ಆಗ್ತಿತ್ತು. But is a nice man.
Pavi Poovappa,
Pavi ನಂಗೆ ಪರ್ಸ್ನಲ್ ಆಗಿ ಅಷ್ಟು ಗೊತ್ತಿರಲಿಲ್ಲ, but is a nice girl man. Bigg Boss ಮನೆಗೆ ಬೇಕಾಗಿದ್ದಿದ್ದ ಗೇಮು ಅವರಲ್ಲಿ ಸ್ವಲ್ಪ ಕಮ್ಮಿ ಆಗಿತ್ತು, ಅದಕ್ಕೆ ಬೇಗ ಹೋದರು ಅನ್ಸುತ್ತೆ.
Drone Pratap,
Drone is a smart player. ಅವನಿಗೆ ಸಾಕಷ್ಟು ಕಷ್ಟಪಟ್ಟಿದ್ದಾನೆ ಮುಂಚೆ, ಸುಮಾರು ಅನ್ನು ಅವಮಾನ ಫೇಸ್ ಮಾಡಿದ್ದಾನೆ, ಎಲ್ಲವನ್ನು ದಾಟಿ ಇವಾಗ ಬಂದೊಂದು ಒಳ್ಳೆ ಸ್ಥಾನದಲ್ಲಿದ್ದಾನೆ. ಬಿಗ್ ಬಾಸ್ ಮನೆಯಲ್ಲಿ ಸೆಕೆಂಡ್ ಪ್ಲೇಸ್ ತೊಗೊಂಡು is come out and ಜನಗಳ ಪ್ರೀತಿ ಅವನಿಗೆ ಸಿಕ್ಕಿದೆ, ಒಳ್ಳೇದಾಗಲಿ.
Tanisha,
ಮಚ್ಚ ಮಚ್ಚ ಅವಳನ್ನ ಇನ್ನೂ ಮೀಟ್ ಮಾಡಿಲ್ಲ, ಭಯ ಆಗ್ತಾದೆ ಎಲ್ಲಿ ಚಾಕು ಇಟ್ಕೊಂಡು ಅಟ್ಟಾಡ್ಸ್ಕೊಂಡ್ ಬರ್ತಾಳ ಅಂತ. But loud and clear.
Ishani,
Ishani good rap girl. ಅವಳು ಇನ್ನೂ ಕನ್ನಡ ಚೆನ್ನಾಗಿ ಕಲ್ತ್ಕೊಂಡ್ರೆ, ಕಲಿ ಕಲಿಬೇಕು, ಕಲ್ತ್ರೆ ಇನ್ನೂ ಅವಳಿಗೆ ಹೆಲ್ಪ್ ಆಗುತ್ತೆ ಸಾಂಗ್ಸ್ಗಳು ಹಾಡೋದ್ರಲ್ಲಿ. All the best her.
Neetu.
Neetu ಒಂದು ಒಂದು ಸ್ಟ್ರಾಂಗ್ ಪರ್ಸ್ನಾಲಿಟಿ. ಸಮಾಜಕ್ಕೆ ಸಮಾಜದಿಂದ ಸಾಕಷ್ಟು ಅವಮಾನ ಫೇಸ್ ಮಾಡಿದ್ದಾರೆ. ಅವರಲ್ಲಿರೋ ಆಗಿರುವಂಥ ಬದಲಾವಣೆಗಳನ್ನ ಸಮಾಜಕ್ಕೆ ಧೈರ್ಯವಾಗಿ ಹೇಳ್ಕೊಂಡು ಇವತ್ತು ಬಂದು ಹೆಮ್ಮೆಯಿಂದ ಬಂದು ಒಂದು ಟ್ರಾನ್ಸ್ಜೆಂಡರ್ ಜೆಂಡರ್ ಆಗಿ ಅವ್ರು ಬಂದು ನಿಂತಿದ್ದಾರೆ. And that is nice. And Bigg Boss ಮನೆಯ ಏಕೈಕ ಮೊದಲ ಟ್ರಾನ್ಸ್ಜೆಂಡರ್ ಕ್ಯಾಪ್ಟನ್ ಅವರೇ. So great and all the best her.
Sir, Bigg Boss ಗೆದ್ದು ಬಂದಿದ್ದೀರಾ ಸೀಸನ್ ಟೆನ್ನು, ಸುಮಾರು ಆಪರ್ಚುನಿಟಿ ನೀವು ಇವಾಗ ನಿಮ್ಮನ್ನು ಹುಡ್ಕೊಂಡು ಬರುತ್ತೆ.
Yes, ಹ್ಞೂ
ಸೊ ಹಂಗಾಗಿ ಇವಾಗ ಯಾವುದಾದ್ರೂ ಆಪರ್ಚುನಿಟಿ ನಿಮ್ಗೆ ಆಲ್ರೆಡಿ ಬಂದಿದೆಯಾ?
ಬಂದಿದೆ ಸರ್. ಎಲ್ಲ ಆಗಲಿ, ಒಂಚೂರು ಮಾತುಕತೆ ಆಗಲಿ ನೋಡೋಣ. ಆ್ಯಂಡ್ ಎಷ್ಟೊಂದು ಫೋನ್ಗಳನ್ನ ನಾನು ಫೋನ್ ಕಾಲ್ಗಳನ್ನ ನಾನೇ ರಿಸೀವ್ ಮಾಡೋಕ್ಕಾಗಿಲ್ಲ, ಮಾತಾಡೋಕ್ಕಾಗಿಲ್ಲ. ಸೊ I am Waiting for more good opportunities and I will be choosy. I I I do good movies, I promise that.
Sir, ಕೊನೆಯದಾಗಿ ಅಷ್ಟು ಕೋಟಿ ಜನ ನಿಮ್ಗೆ ವೋಟ್ ಮಾಡಿದ್ದಾರೆ, ಗೆದ್ದಿದ್ದೀರಾ.
ಹ್ಞೂ ಯಾ ಯಾ
ಸೊ ಆ ಜನಗಳ ಪ್ರೀತಿಗೆ ಮತ್ತು ಈ ಬಿಗ್ ಬಾಸ್ ಗೆದ್ದಿರೋ ಖುಷಿಗೆ ಏನು ಹೇಳ್ತೀರಾ
<laughs> ಬಿಗ್ ಬಾಸ್ ಗೆದ್ದಿರೋದು ಖುಷಿ, ಗೆದ್ದಿರೋದೇ ಅವರಿಂದ. ಸೊ ಅದಕ್ಕೆ ಅಭಿಮಾನಿಗಳು ಯಾರೇ ಬಂದರು ನೀವೇ ಹಿಡ್ಕೊಳ್ಳಿ ಅಂತ ಟ್ರೋಫಿ ಅವ್ರ ಕೈಲೇ ಹಿಡಿಸ್ಬಿಟ್ಟು ನಾನು ಫೋಟೋ ತೆಗಿಸ್ತಾ ಇದ್ದೀನಿ. This is theirs, I am here because of them. And ಅಷ್ಟು ದೊಡ್ಡ ಪ್ರಮಾಣದಲ್ಲಿ ವೋಟ್ ಮಾಡಿರೋದು it is not a small thing ಯಾರು. ನನಗೆ ನನ್ ನನಗೆ ಅದ್ರ ಹೇಗೆ ಮಾತುಗಳೆಲ್ಲ ನಾನು ಅದನ್ನು ವ್ಯಕ್ತಪಡಿಸ್ಬೇಕು ಅಂತ ನನಗೆ ಗೊತ್ತಾಗ್ತಿಲ್ಲ. ಇದು ನಾಡಿನ ಜನತೆ ನನಗೆ ನೀಡಿರೋ ಭಿಕ್ಷೆ. ನನಗೆ ನನ್ನ ಪ್ರೀತಿಯಿಂದ ನನ್ನನ್ನು ಕಾಪಾಡಿದ್ದಾರೆ, ಇವತ್ತಿಗೆ ನಾನು ಗೆಲ್ಸಿದ್ದಾರೆ. I am always thankful to them. ಅವ್ರಿಗೆ ಬರೀ ಮಾತಲ್ಲಿ thanks ಹೇಳ್ತಿದ್ದೀನಿ, ಮುಂದೆ ಒಳ್ಳೆ ಸಿನಿಮಾ ಮಾಡೋದ್ರ ಮೂಲಕ ಅವ್ರಿಗೆ ನಾನು ಒಳ್ಳೆ ಮಾದರಿ ಆಗಿರ್ತೀನಿ ಅಂತ ಹೇಳ್ತೀನಿ.
ಸರ್? ಕೊನೆಯದಾಗಿ ಇನ್ನೊಂದೆರಡು ರಿಕ್ವೆಸ್ಟ್ ಇದೆ.
ಹ್ಞೂ ಹ್ಞೂ
ನಿಮ್ಮ ತುಂಬ ಡಯಟ್ ಫ್ಯಾನ್ಸ್ ಇದ್ದಾರೆ. ಸೊ ವೀಡಿಯೋ ಕಾಲ್ ನಿಮ್ಮ ಜೊತೆ ಒಂದೊಂದು ಹತ್ತತ್ತು ಸೆಕೆಂಡ್ ಮಾತಾಡಬೇಕು ಅಂತ ಕೇಳ್ಕೊಂಡಿದ್ದಾರೆ. ಸೊ ನಮ್ಮ ಚಾನಲ್ ಮುಖಾಂತರ ಒಂದೊಂದು ಒಬ್ಬೊಬ್ರಿಗೆ ಒಂದೊಂದು ಹತ್ತು ಹತ್ತು ಹದಿನೈದು ಸೆಕೆಂಡು.
ಶೋರ್ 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 ಆಯ್ತು.
ಖಂಡಿತ sir, thank you.
It's my pleasure. Yeah brother, ಹೆಂಗಿದ್ದೀರಾ?
ಅಣ್ಣ ಸೂಪರ್ ಅಣ್ಣ, ನೀವ್ ಹೇಗಿದ್ದೀರಾ?
ನಾನು ಸೂಪರ್ ಆಗಿದ್ದೀನಿ. ಸ್ವಲ್ಪ ಮಾತಾಡಿ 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 ಗಂಟ್ಲು ಹೋಗ್ತಾ ಇದೆ, ಬಟ್ it is okay. ಎಲ್ಲ ಜನಗಳಿಗೋಸ್ಕರ ಮಾತಾಡ್ತಾ ಇದ್ದೀನಿ ನಿಮ್ಮೆಲ್ಲರಿಗೂ.
ಅಣ್ಣ
ಹಾ,
ಅಣ್ಣ ಮೈಸೂರಿಗೆ ಬರೋದು
ಮೈಸೂರಿಗೆ ಬರ್ತೀನಿ ನಾನು ನಾಳೆ ನಾಳಿದ್ದು ಸಂಡೇನ. ನಮ್ಮ ಹುಡುಗರು ಒಂದು ಫ್ಯಾನ್ಸ್ನ ಮೀಟ್ ಮಾಡೋದಕ್ಕೋಸ್ಕರನೇ ಏನೋ ಒಂದು ಆರ್ಗನೈಸ್ ಮಾಡ್ತಾ ಇದ್ದಾರೆ.
ಅಣ್ಣ?
ಮೀಟ್ ಮಾಡೇ ಮಾಡ್ತೀನಿ ನಾನು. ನನಗೋಸ್ಕರ ವೋಟ್ ಮಾಡಿದ ಎಲ್ಲರಿಗೂ ನಾನು ಮೀಟ್ ಮಾಡಿ ನಾನು thanks ಹೇಳಲೇಬೇಕು, ಅದು ನನ್ನ ಜವಾಬ್ದಾರಿ, ಆಯಿತಾ?
ಆದ್ರೂ ಆದ್ರೂ ಚ- ಆದ್ರೂ ಚೆನ್ನಾಗ್ ಆಡಿದ್ರಿ ಬಿಡಿ ಅಣ್ಣ. ಒಬ್ರೇ ಅವ್ರು ವಿನಯ್ ಅಣ್ಣನೂ ಆಡಿದ್ರು, ನೀವು ಆಡಿದ್ರಿ. ನೀವ್ ಯಾರಿಗೂ ಇದ್ ಮಾಡ್ಕೊಂಡ್ರೆ ಯಾರಿಗೂ ಇದ್ ಮಾಡ್ದೇನೆ ನಿಂತು ಕರೆಕ್ಟ್ ಆಗಿ ಆಡಿದಿರಣ್ಣ. ನಿಮ್ ಆಟ ನೀವ್ ಆಡಿದಿರಣ್ಣ.
Thank
ಆ ದೇವ್ರು ಕ- ಪಕ್ಕ ಪಕ್ಕ ಪ್ರತಿಫಲ ಏನೈತೆ ಅದ್ ನೀಡವ್ರಣ್ಣ.
ಏ thank you brother, means a lot ಯಾರೇ.
ಮಾಡಿ ಮಾಡಿ
ನಾನು ನಿಮ್ಮ ಮಾತು ಕೇಳ್ತಿದ್ರೆ ಹಂಗೆ ಗೂಸ್ ಬಂಪ್ಸ್ ಬರುತ್ತೆ, ಖುಷಿ.
ಬನ್ನಿ ಅಣ್ಣ. ಆದ್ರೂ ಅಣ್ಣ ನಿಮ್ ಆಟ ನೀವ್ ಆಡಿದಿರ ಬಿಡಿ ಅಣ್ಣ. ಒಳ್ಳೆ ದೇವ್ರು ಪ್ರ- ಪ್ರತಿಫಲ ಕೊಟ್ಟವ್ರಣ್ಣ. ಖಂಡಿತ ಮೈಸೂರ್ ಬರ್ಲೇಬೇಕಣ್ಣ, ಒಂದ್ ಮೀಟ್ ಮಾಡೇ ಮಾಡ್ಬೇಕಣ್ಣ ನೀವು.
ಅದೇ ಇಲ್ಲ, ಈ ಈ ಈ ವಾರದಲ್ಲೇ ಬರ್ತೀನಿ ನಾನು. ನನ್ನ ಇನ್ಸ್ಟಾಗ್ರಾಮಲ್ಲಿ ಅಥವಾ ನನ್ನ ಫೇಸ್ಬುಕ್ಕಲ್ಲಿ ನನ್ನ ಅನೌನ್ಸ್ ಮಾಡ್ಬಿಟ್ಟು ಬರ್ತೀನಿ. ಎಲ್ಲ ಫ್ಯಾನ್ಸ್ಗೂ ಮೀಟ್ ಮಾಡಬೇಕು ಅಂತ ಹೇಳ್ತೀನಿ. ದಯವಿಟ್ಟು ಬನ್ನಿ ಆಯ್ತಾ?
ಖಂಡಿತ ಖಂಡಿತ ಅಣ್ಣ.
ನಿಮ್ಮೆಲ್ಲರನ್ನು ಪರ್ಸ್ನಲ್ ಆಗಿ ಮೀಟ್ ಮಾಡ್ತೀನಿ ನಾನು, ನನ್ನ ಕೆಲಸ ಅದು.
ಸರಿ ಅಣ್ಣ, ಆಯ್ತಣ್ಣ. ಒಂದ್ ಸೆಕೆಂಡ್, ಕಂಗ್ರಾಚುಲೇಷನ್ ಅಣ್ಣ.
Thank you brother, nice talking to you.
Okay.
Big boss ಅಲ್ಲಿ ನಾವು ನಿಮ್ಗೆ ವೋಟ್ ಮಾಡಿದ್ವಿ sir.
Thank you thank thank you thank you ಮಾ. ಚೆನ್ನಾಗಿತ್ತಾ?
ಆಯ್ತಾ?
ಆ ಏನು ಇಷ್ಟ ಆಯ್ತು ನಿಮಗೆ?
ಹಾ, ಸೂಪರ್.
ನಿಮ್ಗೆ ಅರ್ಧ ಅರ್ಧ ಮುಖ ಕಾಣಿಸ್ತಾ ಇದೆ ಇಬ್ಬರದುವೆ. ಹಾ ಈಗ ಹಾ ಏನ್ ಇಷ್ಟ ಆಯ್ತು ನಿಮ್ಗೆ?
ನೀವು ಆಡ್ತಿದ್ದಿದ್ ಆಟ ಎಲ್ಲ ಇಷ್ಟ ಆಯ್ತು.
ಹೌದಾ?
ನೀವು ಮಾತಾಡ್ತಿದ್ದಿದ್ದು ಎಲ್ಲ ಇಷ್ಟ ಆಯ್ತು ಸರ್.
ಏ thank you thank you ಮಾ.
ರಂಜಿತ್ ಜೊತೆ ಜಗಳ ಕಾಯ್ತಿದ್ದು ತುಂಬಾ ಇಷ್ಟ ಆಯ್ತಿತ್ತು.
ಅಯ್ಯಯ್ಯೋ, ಜಗಳ ಮಾಡಬಾರ್ದು, ಅದನ್ನೆಲ್ಲ ಫಾಲೋ ಮಾಡಬೇಡಿ ನೀವು. ಆಮೇಲೆ ಅಲ್ಲಿ ಆಗ್ಬೇಕು ಜಗಳ ಅದಾಗ.
ಮಾತಾಡ್ತೀಯ ರಕ್ಷು?
ಸುಮ್ನೆ ಇಷ್ಟ ಪಡ್ತಾ ಇದ್ವಿ ಅಷ್ಟೇ.
Thank you ಮಾ, thank you. ಆರ Thank you.
ಹಾ, ಚೆನ್ನಾಗ್ ಆಡ್ತಾ ಇದ್ರು.
ತಿಂಡಿ ಗಿಂಡಿ ಎಲ್ಲ ಆಯ್ತು? ಆರಾಮಾಗಿದ್ದೀರಾ?
ಆಯ್ತು ಆಯ್ತು.
ಸೂಪ್ ಸೂಪರ್.
ನಿಮ್ದಾಯ್ತಾ?
ಇವಾಗ ಸ್ವಲ್ಪ ಆಯ್ತು, ಆ, ಒಂಚೂರು ಕೆಲಸ ಆಯ್ತು, ಹೊರಡೋದಿತ್ತು, ಶೂಟಿಂಗ್ ಇತ್ತು, ಹೊರಡ್ತಾ ಇದ್ದೀನಿ ಇವಾಗ.
Okay sir, thank you sir.
Thank you ಮಾ, thank you. Nice talking to you. ಮತ್ತೆ ನಾನು ನಿಮ್ಮ ಜೊತೆ ಮಾತಾಡ್ತೀನಿ. Thank you.
ನಮ್ಮೂರು ಗೊತ್ತಿ. ಈಗ ತಾನೇ Bigg Boss season ten winner Karthik Mahesh ಅವ್ರ ಮಾತುಗಳನ್ನು ಕೇಳಿದ್ರ. ಖಂಡಿತ ಬಡವ್ರ ಮಕ್ಕಳನ್ನ ಬೆಳೆಸ್ಬೇಕು, ಬೆಳೆದಿದ್ದಾರೆ, ಇನ್ನೂ ಬೆಳೆದಿಲ್ಲ, ಇನ್ನೂ ಬೆಳೆಸ್ಬೇಕು ನೀವೆಲ್ಲ ಸೇರಿ. ಸೊ ಅವ್ರ ಮಾತುಗಳನ್ನ ಕೇಳಿ ಖುಷಿ ಆಯಿತು. ಪೇಡ್ ಪ್ರಮೋಷನ್ ಅಂತ ಹೇಳೋರಿಗೆ ಖಡಕ್ ಮಾತು ಕೊಟ್ಟಿದ್ದಾರೆ. ಸೊ ಎಲ್ರಿಗೂ ಇವಾಗ ಮಾದರಿ, ಮಿಡಲ್ ಕ್ಲಾಸ್ ಹುಡುಗರಿಗೆ ತುಂಬಾ ಮಾದರಿ ಆಗಿದ್ದೀರಾ. ಸೊ ಇನ್ನು ಈ ಬೆಳವಣಿಗೆ ತುಂಬ ಮುಂದೆ ಹೋಗಲಿ.
ಹಾಂ,
ಕರ್ನಾಟಕ ಅಲ್ಲ, ಪ್ಯಾನ್ ಇಂಡಿಯಾ ಲೆವೆಲ್ಗೆ ನಿಮ್ಮ ಪ್ರೀತಿ ಆಶೀರ್ವಾದ, ಜನಗಳ ಆಶೀರ್ವಾದ ನಿಮ್ಮ ಮೇಲಿರಲಿ. ಸೊ ಅಲ್ಲಿ ತನಕ ನಮ್ಮ ಜನಗಳು ಯಾವಾಗಲೂ ನಿಮಗೆ ಸಪೋರ್ಟ್ ಮಾಡ್ತಿರಲಿ.
ಎಸ್,
ಬಡವ್ರ ಮಕ್ಕಳು ಬೆಳಿಬೇಕು, ಮಿಡಲ್ ಕ್ಲಾಸ್ ಹುಡುಗರು ಎತ್ತರಕ್ಕೆ ಬೆಳಿಬೇಕು. So all the best sir, thank you so much for the ಒಳ್ಳೆ ಇಂಟರ್ವ್ಯೂ ಆಯಿತು ನಿಮ್ಮದು.
ಎಲ್ಲರೂ ಎಲ್ಲರೂ ಬೆಳಿಬೇಕು. ಹಾಂ, thank you brother.
ನಿಮ್ಮ ಜೊತೆ ಮಾತಾಡಿದ್ದು ತುಂಬ ಖುಷಿ ಆಯಿತು.
Yes, means a lot, means a lot ಯಾರ್. Thank you.
Thank you sir.
ಹಾಂ, ಹಾಯ್, ಎಲ್ರಿಗೂ ನಮಸ್ಕಾರ. ಆ, ನಾನು Karthik Mahesh. Suddi Cycle YouTube channel ಬಹಳ ಒಳ್ಳೆ ಕೆಲಸ ಮಾಡ್ತಿದ್ದಾರೆ. ಜನರಿಗೆ ಸಿನಿಮಾ ವಿಚಾರ ಆಗಲಿ, ನಾಡಿನ ಎಲ್ಲ ವಿಚಾರಗಳನ್ನ ಜನರಿಗೆ ಮುಟ್ಸೋವಂಥ ಕೆಲಸ ಮಾಡ್ತಾ ಇದ್ದಾರೆ. So all the best Suddi Cycle. ನಿಮ್ಮ ಒಂದು ಚಾನಲ್ ಇವತ್ತು ಏನು ರೀಚ್ ಆಗ್ತಿದೆ, ಆ, ತುಂಬ ಚೆನ್ನಾಗಿ ರೀಚ್ ಆಗ್ತಿದೆ. ಒಳ್ಳೆ ಕೆಲಸ ಮಾಡ್ತೀರಾ, ಅದನ್ನು ಮುಂದುವರಿಸಿ. ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ ಎಲ್ಲರೂ. Please subscribe to Suddi Cycle YouTube channel.